ಕರ್ನಾಟಕ ಭೀಮಸೇನೆ ನಡೆ ನೊಂದ ಕುಟುಂಬಗಳ ಕಡೆ ಎಂದು ಈ ದಿನ ನಾಗಸಂದ್ರ ಗ್ರಾಮದಲ್ಲಿ 5/2, 5/3ರಲ್ಲಿ ಬಸವರಾಜು, ಮುನಿರಾಜು ಸನ್ನಾಫು ಬಸವರಾಜು ಮತ್ತು ಇವರಿಗೆ ಅಣ್ಣ ತಮ್ಮಂದ್ರಿಗೆ ಇಬ್ಬರಿಗೂ ಡಿಸ್ಟ್ರಿಬ್ಯೂಟ್ ಇತ್ತು. ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಇವರು ಅವರು ಎರಡು ಕಡೆಯಿಂದನೂ ಕಂಪ್ಲೇಂಟ್ ಕೊಡಿಸ್ಕೊಂಡಿದ್ರು. ನಾವು ಹೋಗಿ ಸ್ಟೇಷನ್ ಹತ್ರ ಮಾತಾಡಿದಾಗ ಇಬ್ಬರನ್ನೂ ಜಂಟಿ ಸರ್ವೆ ಮಾಡಿಸಿ ಜಂಟಿಗೆ ಇಬ್ಬರು ಸರ್ವೆಗೆ ಹಾಕಿದರು. ಜಂಟಿ ಸರ್ವೆ ಮಾಡಿಸಿದ್ದಾರೆ. ಜಂಟಿ ಸರ್ವೆ ಮಾಡಿಸಿ ಕಂಪ್ಯೂಟರ್ ಸರ್ವೆ ಮಾಡಿಸಿದ್ದಾರೆ. ಗ್ರಾಮಸ್ಥರ ನಾಗಸಂದ್ರ ಗ್ರಾಮಸ್ಥದ ಸಮ್ಮುಖದಲ್ಲಿ ಜಂಟಿ ಸರ್ವೆ ಮಾಡಿಸಿದ್ರು ಕೂಡ ಈ ಕಡೆ ಇವಾಗ ಏನಾಗಿದೆ ಅಂದರೆ ತಮ್ಮಂದು ಸ್ವಲ್ಪ ಒತ್ತುವರಿ ಅಣ್ಣಂದಲ್ಲಾಗುತ್ತೆ, ಅಣ್ಣಂದು ಸ್ವಲ್ಪ ಒತ್ತುವರಿ ತಮ್ಮಂದ್ರಲ್ಲಾಗುತ್ತೆ. ಇವರಿಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಇನ್ನೊಬ್ಬರು ಅವರು ಮರಿನಂಜಪ್ಪ ಅನ್ನೋರು ಏನು ಮಾಡಿದ್ದಾರೆ, ಅವರು 3 ಜನ ಹೆಣ್ಮಕ್ಳು, ಇವರೆಲ್ಲ ಗಂಡು ಮಕ್ಳು ಇರೋದ್ರಿಂದ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳೋದು. ಇವ್ರು ಹೇಳೋದೇನು, ನಮ್ಮದು ಸ್ಕೆಚ್ಚು ಹಳೆ ಸ್ಕೆಚ್ಚು ಒತ್ತುವರಿ ಆಗಿದೆ ನಮ್ಮದು ಅಂತ. ನಾವು ಹೇಳ್ತಾ ಇರೋದೇನೋ ಸಂಘಟನೆ ಮುಖಾಂತರ, ಸಂಘಟನೆಯವರು ಗಮನಕ್ಕೆ ಬಂದಾಗ ಹೆಣ್ಮಕ್ಳು ಬಂದು ನಮ್ಗೆ ಅರ್ಜಿ ಕೊಟ್ಟಾಗ ನಾವು ಸಂಘಟನೆ ಮುಖಾಂತರ ಎಕರೆ 13 ಕುಂಟೆ ಅವ್ರದ್ದು ತೋರಿಸಿದ್ದೀವಿ, ಎಕರೆ 13 ಕುಂಟೆ ಇವ್ರದ್ದು ತೋರಿಸಿದ್ದೀವಿ. ಇವಾಗ ಏನು ಇದಿದೆ ಇದೆಲ್ಲ ಪೂರ್ತಿ ನಿನ್ನೆ ಅವರೇ ಪಾಯಿಂಟ್ ಟು ಪಾಯಿಂಟ್ ಕಂಬಿ ಹೇಳ್ಕೊಡಿ ಅಂತೇಳಿ ಕಂಬಿನ ಹೇಳ್ಕೊಟ್ರು, ಕಾಂಪೌಂಡ್ ಹಾಕೋವಾಗೂ ಅಂತ ಹೇಳ್ಕೊಟ್ರು. ಸುಮ್ಮನೆ ಸಂಘಟನೆ ಅವ್ರ ಮೇಲೆ ಗೂಬೆ ಕೂರ್ಸೋ ಅಂತ ಕೆಲಸ ಮಾಡ್ತಾಯಿದ್ದಾರೆ ಇವರು. ಮತ್ತು ಯಾರು ಬಂದರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮೆಂಬರ್ ಬಂದು, ಈ ಊರಿನ ಮೆಂಬರ್ ಬಂದು ಕೂಡ ನಿನ್ನೆ ಅವರೇ ಜೋಳದ ಕಡ್ಡಿಗಳೆಲ್ಲ ಕೊಯ್ಸ್ಕೊಟ್ಟವ್ರೆ. ತಿರ್ಗಾ ನೋಡಿದ್ರೆ ಇಲ್ಗಾಕ್ಬೇಡ್ರಿ ಅಲ್ಗಾಕ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಸಂಘಟನೆ ಮುಖಾಂತರ ಹೇಳ್ತಾ ಇದ್ದೀವಿ ನೋಡ್ರಿ, ಇವಾಗ ಈ ಕಡೆ 2 ಪೀಸ್ ಇರೋದ್ರಿಂದ ಇಲ್ಲ ಈ ಪೀಸ್ ನೀವೇ ತಗೊಳ್ರಿ, ಆ ಪೀಸ್ ನಾವೇ ತಗೊಂತೀವಿ, ಇಲ್ಲ ಬೋರ್ವೆಲ್ ಹಾಕಿದ್ದೀವಿ, ಅಲ್ಲಿ ಬೋರ್ವೆಲ್ ಇದೆ, ನಮಗೇನೋ ಕಟ್ಕೊಡಿ ಅಂತೇಳಿ ಗಿರೀಶ್ ಅನ್ನೋರು ವಾದ.
ಇವಾಗ ಏನು
ಮತ್ತು ಬಸವರಾಜ್ ಅನ್ನೋರು ಏನು ಹೇಳ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡಲ್ಲ ಅಂತೇಳಿ ಸಂಘಟನೆ ಇದು ಮುಖಾಂತರ ಏನು ಮಾಡಿದ್ದಾರೆ ಅಂತಂದರೆ, ಸಂಘಟನೆಯವರು ನ್ಯಾಯ ಮಾಡೋಕ್ಕೆ ಹೋದಾಗ ಗ್ರಾಮಾಂತರ ಠಾಣೆಯಲ್ಲಿ
ಇವಾಗ ಬಿಡಲ್ಲ ಅಂತ ಏನಣ್ಣ ಇದು?
ಸಂಘಟನೆಯಲ್ಲಿ ನ್ಯಾಯ ಮಾಡೋಕ್ಕೆ ಹೋದಾಗ ಸಂಘಟನೆಯವ್ರ ಮೇಲೇ ಐಶ್ವರ್ಯನವರು ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಅಣ್ಣ ತಮ್ಮಂದ್ರ ವಿಚಾರಕ್ಕೆ ಬರಬಾರ್ದು ಅಂತ. ಹಾಗಂದ್ರೆ ನೊಂದ ಕುಟುಂಬಗಳ ಕಡೆ ಕರ್ನಾಟಕ ಭೀಮಸೇನೆ ನಾವು ಹೋಗ್ಬಾರ್ದಾ ಅನ್ನೋದೊಂದು ಪ್ರಶ್ನೆ ನಂದು. ನಾವು ಹೇಳ್ತಾ ಇದೀವಿ ನೋಡ್ರಿ, ನಿಮ್ಗೆ ಬಂದರೆ ನಾವು ಅವತ್ತೇ ಬಂದು ಈ ಜಾಗನ ಒತ್ತುವರಿ ತೆರವುಗೊಳಿಸ್ತೀವಿ, ನಾವು ನೀವು ಬೇರೆ ಅಲ್ಲ ಅವ್ರು ಬೇರೆ ಅಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದೀವಿ. ಆದ್ರೂ ಕೂಡ ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವ್ರ ಮೈಂಡಿಗೆ ಹೋಗ್ತಾ ಇಲ್ಲ. ಮತ್ತು ಊರು ಮನೆ ಮುಂದೆ ಏನಿದೆ ಆ ಮನೆ ಮುಂದೆ ಈ ಜಾಗ ಇವ್ರು ಓಡಾಡೋಕ್ಕೆ, ಮನೆ ಓಡಾಡೋಕ್ಕೆ ಅದು ರಸ್ತೆ ಇಲ್ಲ. ಆ ರಸ್ತೆನೂ ಸಹ ಇವ್ರಿಗೆ 12 ಅಡಿ ಬಿಡಿಸ್ಕೊಡಕ್ಕೂ ನಾವು ಸಂಘಟನೆ ಮುಖಾಂತರ ಹೇಳಿದ್ದೀವಿ, ಓಡಾಡೋಕ್ಕೆ ನೀವು ಅಣ್ಣ ತಮ್ಮಂದ್ರಾಗಿದ್ರು ಓಡಾಡೋಕ್ಕೆ ದಾರಿ ಬೇಕೇ ಬೇಕು ಅಂತೇಳಿ. ಮತ್ತು ಇವ್ರ ಮನೆ ಆಪೋಸಿಟ್ ಏನೋ ಕ್ಯಾಮ್ರಾ ಹಾಕಿದಾರಂತೆ ಅವರು, ಆ ಕ್ಯಾಮ್ರಾನು ನಾನು ತೆರೆಸ್ಕೊಳ್ಸ್ಕೊಡ್ತೀನಿ, ಆ ಕ್ಯಾಮ್ರಾನು ನಾನು ತೆರವು ಮಾಡಿಸ್ಕೊಡ್ತೀನಿ. ಇವತ್ತು ಇದರಲ್ಲಿ ನೀವು ಕಾಂಪೌಂಡ್ ಹಾಕೋಕ್ಕೆ ತೊಂದರೆ ಮಾಡಿಕೊಡ್ಬೇಡಿ, ಕಾಂಪೌಂಡ್ ಹಾಕೋಕ್ಕೆ ಅನುಕೂಲ ಮಾಡಿಕೊಡಿ. ಇದರಲ್ಲಿ ಏನಾದರೂ ಬೇರೆ ಇದ್ದರೆ ಇತ್ತು ನಾವೇ ಸಂಘಟನೆ ಮುಂದೆ ನಿಂತ್ಕೊಂಡು ಇದು ತೆರವು ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು ಕೂಡ ಅವ್ರ ಮೈನ್ಗೆ ಅವ್ರ ಗಮನಕ್ಕೆ ಹೋಗ್ತಾ ಇಲ್ಲ. ನಾವು 3 ದಿನದಿಂದ ಬಂದು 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 ವಾಪಸ್ ಹೋಗ್ತಾ ಇದ್ವಿ. ಆಲ್ರೆಡಿ ಸ್ಟೇಷನಲ್ಲೂ ಕಂಪ್ಲೇಂಟ್ ಇದೆ. ಸ್ಟೇಷನ್ ಕರೆದ್ರೆ ಇವ್ರು ಬಂದರೆ ಅವ್ರು ಬರಲ್ಲ, ಅವ್ರು ಬಂದರೆ ಇವ್ರು ಬರಲ್ಲ, ಈ ಥರ ಹೇಳಿ ಸಂಘಟನೆಯನ್ನು ಈ ಥರ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಇವರು.
ನೋಡಿ ಸ್ವಾಮಿ, ನಾವು ಅಪ್ಪನ ಕಣ್ಕಾಣಲ್ಲ, ನಮ್ಮ ಗಂಡ್ಮಕ್ಳು 4 ಜನ ಇರೋದು. ಇವರು ಹೆಣ್ಮಕ್ಳನ್ನ ಎಲ್ಲ ಮುಂದಕ್ಕೆ ಬಿಟ್ಕೊಂಡು ಜಗಳ ಮಾಡಿಸಿ ಪೋಗಸ್ ಕಾಯ್ದೆ ಅದು ಇದು ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಏನು ದೌರ್ಜನ್ಯಕ್ಕೆ ಹೋಗಿಲ್ಲ. ಅವ್ರ ಕ್ಯಾಮ್ರಾಗಳು ಹಾಕ್ಕೊಂಡು ಅವ್ರ ಮನೆ ಹೆಣ್ಮಕ್ಳಾದರೆ ಹೆಣ್ಮಕ್ಳು, ನಮ್ಮ ಮನೆ ಹಿಂದೆಗಡೆ ಕ್ಯಾಮ್ರಾ ಹಾಕಿದ್ದಾರೆ, ಬಚ್ಚಲು ಮನೆಯೂ ಅಲ್ಲೇ ಇದೆ. ನಮ್ಮ ಅತ್ತಿಗೆಯವರು ಓಡಾಡ್ತಾ ಇರ್ತಾರೆ ಸ್ನಾನ ಮಾಡ್ಕೊಂಡಲ್ಲಿ. ಅವು ಇವ್ರು ಮಾತ್ರ ಕ್ಯಾಮ್ರಾ ಹಾಕ್ಕೊಂಡು ತೆಗೆಸ್ಕೊಡ್ರಿ ತೆಗೆಸ್ಕೊಡ್ರಿ ಅಂತ ನಾವು ಭಾಳ ಸತಿ ಹೇಳಿದ್ವಿ. ಇವ್ರು ಯಾರೂ ತಲೆಗೆ ಹಾಕ್ಕೊಂಡಿಲ್ಲ. ಇವಾಗ ನೋಡಿದ್ರೆ ನಾವೇ ಏನೋ ದೌರ್ಜನ್ಯ ಮಾಡ್ತೀವಿ ಅನ್ನಂಗೆ ಇದು ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾರ ಮೇಲೂ ದೌರ್ಜನ್ಯ ಮಾಡಿಲ್ಲ. ಇವರು ಸುಮ್ಮ ಸುಮ್ಮನೆ ಅಣ್ಣ ತಂಗಿ ಆಗಿರೋ ಅಂಥವ್ರನ್ನ ನನ್ನನ್ನು ಕಟ್ಕೊಂತೀಯ ಅಂತ ಕೇಳೋದಕ್ಕೆ ಬಂದ ಹಾಗೆ ಹೀಗೆ ಅಂದ್ಬಿಟ್ಟು ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಆದರೂ ಪೊಲೀಸ್ ಸ್ಟೇಷನಲ್ಲಿ ಹೋಗ್ಬಿಟ್ಟು ಇದು ಮಾಡ್ಬಾರ್ದು. ಆಮೇಲೆ ಟ್ರಿಗರ್ ಮಾಡಿಬಿಟ್ಟು ನಾವೇನಾನ ಜೋರ ಮಾತಾಡಿದ್ರೆ ಅದನ್ನು ನಾವು ನಮ್ಮ ತಪ್ಪು ಅನ್ನೋ ಆ ಥರ ಒರೆಸ್ಬಿಟ್ಟು ಪೊಲೀಸರ ಹತ್ರ ನಮ್ಮನ್ನು ಕೆಟ್ಟದ್ದು ಮಾಡೋದು, ಜನಗಳ ಹತ್ರನೂ ಅದೇ ರೀತಿ ನಡ್ಕೊಂಡು ನಮ್ಮನ್ನು ಇವತ್ತು ಈ ರೀತಿ ತೋರಿಸ್ತಾ ಇದ್ದಾರೆ ವಿಡಿಯೋ ಮುಂದೆ. ಆಯ್ತಾ? ಇವಾಗ 1 ಎಕರೆ 13 ಕುಂಟೆ, 1 ಎಕರೆ 13 ಕುಂಟೆ. ನಾವು ಅಪ್ಪನ ಕಣ್ ಕಾಣಿಸ್ತಾ ಇರಲಿಲ್ಲ. 2004ರಲ್ಲೋ ಇಲ್ಲ 2005ರಲ್ಲೋ ಎಷ್ಟರಲ್ಲೋ, ಆಗ ನಾವಿನ್ನೂ ಚಿಕ್ಕ ಹುಡುಗರು. ಅವಾಗ ಸೈನ್ ಹಾಕಿಸ್ಕೊಂಡು ಹೋಗಿ ನಮ್ಮ ಚಿಕ್ಕಪ್ಪ ಅಳತೆ ಮಾಡಿಸ್ಕೊಂಡಿದ್ದಾರೆ. ಇವಾಗ ಮಾಡಿರೋ ಅಂಥ ಪೋಡಿ ನಮಗೆ ಅನುಕೂಲವಾಗಿಲ್ಲ, ಅವ್ರಿಗೆ ಅನುಕೂಲವಾಗಿದೆ. ಅವ್ರು ಇವಾಗ ಮಾರ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇವಾಗ ಅವ್ರು ಬಂದ್ಬಿಟ್ಟು ಇವಾಗ ಸಂಘಟನೆಯವ್ರನ್ನ ಮತ್ತು ತಿರ್ಗಾ ಸೋಮಣ್ಣ ಎಂಬ ಆತನನ್ನು ಮತ್ತು ತಿರ್ಗಾ ಕೆಲವು ಅವ್ರ ಅಳಿಯಂದರು ದಿನ ಒಬ್ಬೊಬ್ರು ಬಂದು ನನಗೆ ಅಗ್ರಿಮೆಂಟ್ ಹಾಕ್ಕೊಟ್ಟಿದ್ದಾರೆ, ನಂಗೆ ಅಗ್ರಿಮೆಂಟ್ ಹಾಕ್ಕೊಟ್ಟಿದ್ದಾರೆ ಅಂದ್ಬಿಟ್ಟು ಯಾವಾಗ ದಿನ ಬಂದು ಜಗಳ ಮಾಡೋರು ಮನೆ ಹತ್ರ. ನಾವು ಆಯಿತು ಪೊಲೀಸ್ ಕಂಪ್ಲೇಂಟ್ ಕೊಟ್ವಿ ನಾವು ಫಸ್ಟ್. ಆಮೇಲೆ ತಿರ್ಗಿ ಮತ್ತೆ ತಿರ್ಗಿ ಹೋಗಿ ಇವರು 4ರಿಂದ 5 ಸತಿ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ನಾವು ಮಾಡಿರೋ ಅನ್ಯಾಯ ಏನೈತೆ ಅದರಲ್ಲಿ? ಇವರು ಮಾಡಿಸ್ಕೊಳೋ ಪೋಡಿನ ಅವತ್ತು ಕರೆಕ್ಟಾಗಿ ಜಮೀನು ವಾಸ್ತವವಾಗಿ ಹೆಂಗಿದೆ ಆ ರೀತಿ ಮಾಡಿಸ್ಕೊಂಡಿದ್ದಿದ್ರೆ ಇವತ್ತು ನಾವು ಕೇಳೋಂಥ ಅವಶ್ಯಕತೆ ಏನಿತ್ತು? ಇವತ್ತು ನಾವು ಬೋರ್ ಹಾಕಿಸ್ಕೊಂಡಿದ್ದೀವಿ, ಇವತ್ತು ನಾವು ದನಿ ಶೆಡ್ ಕಟ್ತಾ ಇದ್ದೀವಿ. ಕಟ್ಟಬೇಕಾದ್ರೆ ಬಂದು ಅಡ್ಡ ಹಾಕೋದು 30 ವರ್ಷದಿಂದ ಏನು ಮಾಡ್ತಾಯಿದ್ರು? ಅವತ್ತು ಬಂದು ಕುತ್ಕೊಂಡು ಕೇಳಿ ಮಾಡಿಸ್ಕೊಂಡಿದ್ರೆ ಆಗಿತ್ತಲ್ಲ. ಸಂಘಟನೆಯವ್ರನ್ನ ಮತ್ತು ತಿರ್ಗಾ ಅವ್ರ ನೆಂಟ್ರನ್ನ ಅಳಿಯಂದ್ರನ್ನ ಕರ್ಕೊಂಬಂದು ಮಾತಾಡಿ ನಮ್ಗೆ ತೊಂದರೆ ಕೊಡೋ ಅಂಥದ್ದು, ನಮ್ಮ ಮೇಲೆ ಜಗಳ ಮಾಡೋ ಅಂಥದ್ದು, ಸೋಮಣ್ಣ ಎಂಬಾತನು ಕಂಬಿ ಹಿಡ್ಕೊಂಡು ಹೊಡೆಯೋದಕ್ಕೆಲ್ಲ ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವ್ರು ಎಲ್ಲರನ್ನೂ ಪ್ರಭಾವಿಗಳನ್ನೆಲ್ಲ ಬೆಳೆಸ್ಬಿಟ್ಟು ನಮ್ಮನ್ನು ಮೂಲೆ ಗುಂಪು ಮಾಡಿ ಇದು ಮಾಡ್ತಾಯಿದ್ದಾರೆ. ಇವಾಗ ನೋಡಿದ್ರೆ ಸಂಘಟನೆಯವ್ರನ್ನೆಲ್ಲ ಕರ್ಸ್ಕೊಂಡು ಬಂದು ಮಾತಾಡೋಂಥ ಅವಶ್ಯಕತೆ ಏನಿಲ್ಲ. ಕುಂತ್ಕೊಂಡು ಮಾತಾಡಿದರೆ ಎಲ್ಲ ಬಗೆಹರಿತಾ ಇತ್ತು. ಇವತ್ತು ಕುಂತ್ಕೊಂಡು ಮಾತಾಡಲಿ, ಬೇಕಾಗಿದ್ದು ನಾವು ಫೋಡಿನೇ ಅಷ್ಟೇ ಚೇಂಜ್ ಮಾಡ್ಕೊಳ್ಳೋಣ, ಅವ್ರಿಗೆ ಅನುಕೂಲ ಬೇಕಾದರೆ ಅವ್ರಿಗೆ ಮಾಡ್ಕೊಳ್ಳೋಣ, ನಮ್ಗೆ ಅನುಕೂಲ ಬೇಕಾದ್ರೆ ನಾವು ಮಾಡ್ಕೊಳ್ಳೋಣ. ಅದನ್ನು ಬಿಟ್ಬಿಟ್ಟು ಸುಮ್ಮ ಸುಮ್ಮನೆ ಸಂಘದವ್ರನ್ನೆಲ್ಲರನ್ನೂ ಕರ್ಕೊಂಬಂದು ಅವ್ರನ್ನೆಲ್ಲ ಮೇಲೆ ಎತ್ತಿಸ್ಬಿಟ್ಟು ಅವ್ರು ನಮ್ಮನ್ನು ಬೈದ, ಇವ್ರು ಇವ್ರನ್ನ ಬೈದ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಇದು ಮಾಡೋ ಅಂಥ ಅವಶ್ಯಕತೆ ಏನಿರಲಿಲ್ಲ. ಇವ್ರು ಮಾಡ್ತಾ ಇರೋದು ತಪ್ಪಿಂದ ಇವರ ಈ ಅಪ್ಪನಲ್ಲಿ ನಮ್ಮ ಚಿಕ್ಕಪ್ಪನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ನಮ್ಮನ್ನು ಮಕ್ಕಳನ್ನ ಏನು ಗೊತ್ತಿಲ್ದಿರ ನಮ್ಮನ್ನು ಮದುವೆ ಕೇಳ್ಕೊತಾ ಇದ್ದಾನೆ. ಅವತ್ತು ಮಾಡ್ಕೊತಾ ಇದ್ದೆ, ಅವತ್ತು ಮಾಡೋವಾಗ ಕರೆಕ್ಟಾಗಿ ಮಾಡಿದಿದ್ರೆ ನಾವು ಇವತ್ತೇನು ಗಲಾಟೆ ಮಾಡೋವಂಥದ್ದೇನಿಲ್ಲ. 2 ಎಕರೆ 26 ಕುಂಟೆ ಇರೋದು, ಅವ್ನಿಗೆ 1 ಎಕರೆ 26 ಕುಂಟೆ ನಮ್ಮ ಚಿಕ್ಕಪ್ಪಂಗೆ, ಮತ್ತು ನಮಗೆ ಮುನ್ರಾಜಪ್ಪ ನಮ್ಮ ಚಿಕ್ಕಪ್ಪರ ಅಣ್ಣ ಅವರಿಗೆ 1 ಎಕರೆ 13 ಕುಂಟೆ. ಅದು ಪೋಡಿ ಮಾಡಿಸ್ಬೇಕಾದ್ರೆ ಏನು ಮಾಡಿದ್ದಾರೆ, ನಮ್ಮ ಜಮೀನು ಚಿಕ್ಕದಾಗಿ ಬರೋ ಥರ ಅವ್ರ ಜಮೀನು ದೊಡ್ಡದಾಗಿ ಬರೋ ಥರ ಮಾಡಿದ್ದಾರೆ. ಇವತ್ತು ಮಾರ್ಕೊಂಡು ಅವ್ರ ಸೈಟ್ಗಳು ಮಾಡ್ಕೊತಾರೆ. ನಮ್ಮ ಜಮೀನು ಮಾರಬೇಕಾದ್ರೆ ನಾವೇನು ಮಾಡಬೇಕು? ನಮಗೂ ತೊಂದರೆ ತಾನೇ ಅದು. ಇವತ್ತು ಇವ್ರು ಬಂದ್ಬಿಟ್ಟು ಪೋಡಿ ಮಾಡಿಸಿರೋದು, ನಾನು ಸರ್ವೆ ಮಾಡಿಸ್ಬಿಟ್ಟಿದ್ದೀನಿ, ನಾನು ಕಾಂಪೌಂಡ್ ಹಾಕೊಂಬಿಡ್ತೀನಿ ಅಂದರೆ ನಾವು ಪೋಡಿ ಚೇಂಜ್ ಮಾಡಿಸ್ಕೊಳೋಕೆ ನಮ್ಗೆ ಕಾಲಾವಕಾಶ ಕೊಡಬೇಕಾಯ್ತು. ಇಬ್ಬರು ಸರಾಸರಿಯಾಗಿ ಮಾಡ್ಕೊಳಕ್ಕೆ ಅವಕಾಶ ಕೊಡಬೇಕಾಯ್ತು. ಸಂಘಟನೆಯವರು ಬಂದಿದ್ರಲ್ಲ, ನಮಗೆ ನ್ಯಾಯ ಕೊಡಬೇಕಾಯ್ತು. ಇವ್ರು ನಮಗೆ ಗೂಬೆ ಕುಂಡ್ರಿಸಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನ್ಯಾಯ ಕೊಡ್ಸೋರು ನಮಗೂ ನ್ಯಾಯ ಕೊಡಿಸ್ಬೇಕಲ್ವಾ?
ಇದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿದೆ? ಇವ್ರು ನಮ್ಮನ್ನು ಮಾತ್ರ ಇದು ಮಾಡ್ತಾರೆ ಅಂದ್ಬಿಟ್ಟು ಇವಾಗ ನಾನು ಮಾತಾಡಿರೋಂಥ ಪ್ರತಿಯೊಂದು ಮಾತನ್ನು ಕ್ಯಾಮ್ರಾದ ನ್ಯೂಸಲ್ಲಿ ಬರಬೇಕು. ಬಂದಿಲ್ಲ ಅಂದರೆ ಇದನ್ನು ನಾನು ಕನ್ಸರ್ಡು ಮಾಡಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ ಇದ್ರ ಮೇಲೆ. ಕೊಡಲಿಲ್ಲ ಅಂದರೆ. ನಮ್ಮ ಹೆಸರು ಗಿರೀಶ್ ಅಂದ್ಬಿಟ್ಟು.
ನೇಮ್ ಕವಿತಾ ಅಂತೇಳಿ ಮಾತಾಡ್ತಾ ಇರೋದು ನಾಗಸಂದ್ರ ಗ್ರಾಮದಿಂದ. ಅಣ್ಣ ತಮ್ಮ ಜಮೀನು ವಿಚಾರಕ್ಕೆ ತೊಂದರೆ ಆಗಿತ್ತು. ನಮ್ಮಪ್ಪ ಎರಡನೇವರು, ನಮ್ಮ ದೊಡ್ಡಪ್ಪ ಇದ್ದಾರೆ, ಅವರು ಮುನಿರಾಜು ಅಂತೇಳಿ, ನಮ್ಮಪ್ಪ ನಂಜಮರಿಯಪ್ಪ, ಅವ್ರ ಮಗಳು ಮಾತಾಡ್ತಾ ಇರೋದು ನಾನು. ಬಿಫೋರ್ ಒಂದು 4 ಇಯರ್ಸ್ ಬ್ಯಾಕ್ ನಾವು ಸರ್ವೆ ಮಾಡಿಸಿದ್ವಿ. ಅದು ಎಲ್ಲೆಲ್ಲಿದೆ ಅಂತ ಸರ್ವೇರ್ ಪಾಯಿಂಟು ಗುರ್ತಿಸ್ಕೊಟ್ಟಿದ್ರು. ನಮ್ಮ ದೊಡ್ಡಪ್ಪ ಅವ್ರು ಏನು ಮಾಡಿದ್ರು, ಅಡ್ಡಿ ಮಾಡಿದ್ರು ಕಾಂಪೌಂಡ್ ಮಾಡೋದಕ್ಕೆ. ಇಲ್ಲ, ನಮ್ಗೆ ನೀವು ಮಾಡ್ಸಿರೋದು ಸರಿ ಇಲ್ಲ, ನಾವು ಒಂದು ಸರಿ ಮಾಡಿಸ್ತೀವಿ ಅಂತ ಕೇಳ್ಕೊಂಡ್ರು. ಸರಿ ಆಯಿತು ಅಂತೇಳಿ ನಾವು ಅವ್ರಿಗೆ ಟೈಮ್ ಕೊಟ್ವಿ ಮಾಡ್ಸೋದಕ್ಕೆ. ಅವ್ರು ಇಷ್ಟು ವರ್ಷ ಆದರೂ ಮಾಡಿಸಿಲ್ಲ, ನಾವು ಅವ್ರು ಮಾಡಿಸ್ತಾರೆ ಅಂತೇಳಿ ಇಷ್ಟು ವರ್ಷದಿಂದ ಕಾಯ್ತಾ ಇದ್ವಿ. ಆಮೇಲೆ ಏನು ಮಾಡಿದ್ರು, ಸರ್ವೆ ಮಾಡಿಸ್ದೆ ಎಲ್ಲಿಗೆ ಬರುತ್ತೆ ಅಂತ ನೋಡ್ದೇನೆ ಅವರು ಇದು ಶೆಡ್ ಕಟ್ಕೊತಾ ಇದ್ದಾರೆ ಜಾಗದಲ್ಲಿ. ಅದು ಆ್ಯಕ್ಚುಲಿ ಬಿಫೋರ್ ಒಂದು ಗುರ್ತಿಸಿದ್ರಲ್ವ, ಹಂಗಾಗಿ ನಮಗೆ ಗೊತ್ತಿತ್ತು ಆ ಜಾಗ ನಮಗೆ ಬರುತ್ತೆ ಅಂತೇಳಿ ಗೊತ್ತಿರೋದ್ರಿಂದ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಈ ಥರ ನಮಗೆ ಒತ್ತುವರಿ ಆಗೋ ಜಾಗದಲ್ಲಿ ಅವರು ಕಾಂಪೌಂಡ್ ಕಟ್ತಾ ಅಂದರೆ ಶೆಡ್ ಕಟ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿಸಿ ಅಂತೇಳಿ ಪೊಲೀಸಲ್ಲಿ ಕಂಪ್ಲೇಂಟ್ ಕೊಟ್ವಿ. ಅವರು ಕರೆಸಿ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ಜಂಟಿ ಸರ್ವೆ ಮಾಡಿಸಿ ಅಂತೇಳಿ ಇಬ್ರಿಗೂ ಹೇಳಿದ್ರು. ಇಬ್ಬರು ಜಂಟಿ ಸರ್ವೆಗೆ ಹಾಕ್ಕೊಂಡ್ವಿ. ಜಂಟಿ ಸರ್ವೆಗೆ ಹಾಕೊಂಡು ಸರ್ವೆಯವರು ಬಂದರು. ಅವರು ಎಲ್ಲೆಲ್ಲಿ ಬರುತ್ತೆ ಪಾಯಿಂಟು, ಇಬ್ರದ್ದು ಏನೇನು 1 ಎಕರೆ 13 ಕುಂಟೆ ಇಬ್ರದ್ದು ಬರುತ್ತೆ, ಇಬ್ರದ್ದು ಏನೇನಿದೆಯೋ ಇಬ್ರದ್ದು ಗುರ್ತಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಇವಾಗ ನಮಗೆ ಅವರಲ್ಲಿ 3 ಕುಂಟೆ ಒತ್ತುವರಿ ಆಗ್ತಾಯಿದೆ ಅವ್ರ ಜಾಗದಲ್ಲಿ. ಅವರು ನಾವು ಬಿಟ್ಕೊಡಲ್ಲ ಅಂತೇಳಿ ಜಗಳ ಮಾಡಿದ್ರು. ಕಾಂಪೌಂಡ್ ಹಾಕ್ಸೋದಕ್ಕೆ ನಾವು ಕೆಲ್ಸದವ್ರನ್ನ ಕರ್ಸಿದ್ವಿ, ನಾವಿಲ್ಲ ಬಿಟ್ಕೊಡಲ್ಲ, ಇದು ಮೋಸ, ನೀವು ಸರ್ವೆ ಮಾಡ್ಸಿರೋದೇ ಮೋಸ ಅಂತೇಳಿ ನಮ್ಮಲ್ಲಿ ಜಗಳ ಮಾಡಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಸ್ಟೇಷನಲ್ಲಿ ಮತ್ತೆ ಕಂಪ್ಲೇಂಟ್ ಕೊಟ್ವಿ, ಇವ್ರು ನಮ್ಗೆ ಈ ಥರ ಕಾಂಪೌಂಡ್ ಮಾಡೋದಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರು ಸ್ಟೇಷನಲ್ಲೆಲ್ಲ ಬರ್ಕೊಟ್ರು, ಇಲ್ಲ ನಾವೇನು ತೊಂದರೆ ಮಾಡಲ್ಲ, ಅವ್ರಿಗೆ ಏನು ಜಾಗ ಬರುತ್ತೋ ಅವ್ರು ಹಾಕೊಂಡ್ಲಿ ಅಂತ ಹೇಳ್ಬಿಟ್ಟು ಮುಚ್ಚುಳಿಕೆ ಎಲ್ಲ ಬರ್ಕೊಟ್ಟಿದ್ದಾರೆ. ಅದಾದ್ಮೇಲೆ ಮತ್ತೆ ನಾವು ಕೆಲ್ಸದವ್ರನ್ನ ಕರ್ಸಿದ್ವಿ ಕಾಂಪೌಂಡ್ ಮಾಡ್ಸೋದಕ್ಕೆ, ಮತ್ತೆ ಅದೇ ಜಗಳ ಮಾಡಿದ್ರು. ನಾವಿರೋದು ಹೆಣ್ಮಕ್ಳು 3 ಜನ, ನಮ್ಮಪ್ಪ ಪಾಪ ಏನು ಓದಿಲ್ಲ ಸರ್, ಅವರು ವಯಸ್ಸು ಅಂದರೆ ಏಜ್ ಆಗಿದೆ, ಅವ್ರಿಗೆ ಏನು ಗೊತ್ತಾಗಲ್ಲ. ಏನೇ ಇದ್ರು ಹೆಣ್ಮಕ್ಳು ನಿಂತ್ಕೊಬೇಕು. ಆಲ್ರೆಡಿ ಇಬ್ರಿಗೆ 3 ಜನ ಇರೋದು, ಇಬ್ರಿಗೆ ಮದುವೆ ಆಗಿದೆ. ಪ್ರತಿ ಸರಿ ಜಗಳ ಮಾಡಿದಾಗ್ಲೂ ಯಾರು ಬರ್ತಾರೆ ಸರ್ ಕೇಳೋದಕ್ಕೆ? ಯಾರು ಬರಲ್ಲ. ಪಾಪ ಇವ್ರಿಗೆ ನಮ್ಮ ಅಪ್ಪ ಅಮ್ಮಂಗೆ ಇಬ್ರಿಗೂ ಏಜ್ ಆಗಿದೆ, ಅವ್ರಿಗೇನು ಗೊತ್ತಾಗಲ್ಲ ಅಂತೇಳಿ ಅವ್ರ ಗಂಡ್ಮಕ್ಳು ಇರೋರು ನಮ್ಮ ಮೇಲೆ ಫುಲ್ ದೌರ್ಜನ್ಯ ಮಾಡ್ತಾರೆ. ಜಗಳ ಮಾಡೋದು, ಕೇಳಕ್ಕೆ ಬಂದವ್ರನ್ನೇ ಕೆಲ್ಸದವ್ರ ಮೇಲೆ ಜಗಳಕ್ಕೆ ಮಾಡೋದು, ನಾವು ಕೇಳಕ್ಕೆ ಬಂದರೆ ನೀನು ಯಾರು ಅಂತ ಕೇಳೋದು, ಈ ಥರ ಎಲ್ಲ ಜಗಳ ಮಾಡ್ತಾಯಿದ್ರು. ನಾವು ನೋಡೋಷ್ಟು ನೋಡಿ ನಾವು ಸಂಘಟನೆಯವ್ರ ಮೊರೆ ಹೋದ್ವಿ, ಸರ್ ನಮ್ಗೆ ಈ ಥರ ಹೆಣ್ಮಕ್ಳು ಇರೋರು ನಮ್ಗೆ ಅನ್ಯಾಯ ಆಗ್ತಾಯಿದೆ, ನಮ್ಗೆ ಏನು ನ್ಯಾಯ ಇದೆಯೋ ಅದನ್ನು ಕೊಡಿಸಿ, ನಮ್ಗೆ ಅವ್ರ ಜಾಗನೂ ಬೇಡ, ನಮ್ಮ ಜಾಗ ಹೋಗೋದು ಬೇಡ, ಅವ್ರ ಜಾಗ ನಮಗೆ ಬರೋದು ಬೇಡ, ಇಬ್ರದ್ದು ಏನಿದೆಯೋ ನ್ಯಾಯ ಮಾಡಿ ನಮಗೆ ಕಾಂಪೌಂಡ್ ಹಾಕ್ಸ್ಕೊಡಿ ಅಂತ ಹೇಳ್ಬಿಟ್ಟು ಸಂಘಟನೆಯವ್ರ ಮುಖಾಂತರ ಹೋದ್ವಿ. ಅವ್ರ ಪಾಪ ಇವತ್ತು ಬಂದಿದ್ದಾರೆ, ಏನಿದೆಯೋ ಇಬ್ರಿಗೂ ನ್ಯಾಯಬದ್ಧವಾಗಿ ನ್ಯಾಯ ಒದಗಿಸ್ತಿದ್ದಾರೆ, ನ್ಯಾಯ ಸಿಗುತ್ತೆ ಅಂತ ನಂಬಿದ್ದೀವಿ. ಇದ್ರ ಮೂಲಕ ನಾವು ಅವ್ರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ ಸರ್.
ಹೇಮಂತ್ ಕುಮಾರ್ ಅವರು. ಇಲ್ಲಿ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದು ಜಮೀನಿದೆ, ಇಬ್ಬರದ್ದು ಭಾಗ ಆಗಬೇಕು, ಎರಡು ಕಡೆ ಇಬ್ಬರು ಸರಿಸಮ ಆಗಬೇಕು. ಆದ್ದರಿಂದ ಅವರು ಮಾಹಿತಿ ನಮಗೆ, ನಮ್ಮ ಚಿಕ್ಕಪ್ಪ ಆಗಲಿ ಯಾರೇ ಆಗಲಿ ಮಾಹಿತಿ ಕೊಟ್ಟಲ್ಲ.
ಬಂದ್ಬಿಟ್ಟು ಬೇರೆಯವರು ಒಬ್ಬರಲ್ಲ, ದಿನಕ್ಕೆ ಒಬ್ಬೊಬ್ಬರು ಬಂದು ನಾವು ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದೀವಿ, ನಮ್ಮದು ದೌರ್ಜನ್ಯ ಮಾಡ್ತಿದ್ದಾರೆ, ನಾನು ಬೆಳಗ್ಗೆ ನುಗ್ಗಾರು ನಾನು ಕಾಂಪೌಂಡ್ ಹಾಕಿಸ್ತೀನಿ ಅಂತ ದೌರ್ಜನ್ಯ ಮಾಡ್ತಿದ್ದಾರೆ. ಇಲ್ಲಿ ಸಂಘಟನೆಯವರು ಬಂದಿದ್ದರು, ಸಂಘಟನೆಗೂ ಹೇಳ್ದೆ, ಇಬ್ಬರು ಸಂಘಟನೆ ಅಂತ ಸಂಘಟನೆ ಬಂದಮೇಲೆ ಇಬ್ಬರು ಕಡೆ ನ್ಯಾಯ ಇರಬೇಕು, ಎರಡು ಕಡೆಯೂ ಸರಿ ಸಮ ಬರಬೇಕು ಅಂತ ನಾವು ಮಾಹಿತಿ ಕೊಡ್ತಾ ಇರೋದು. ಗಲಾಟೆ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ನಾವು ಹೇಳ್ತಾ ಇದೀವಿ. ಕೂತ್ಕೊಂಡು ನಮ್ಮ ಚಿಕ್ಕಪ್ಪ ಆಗಲಿ ನಮ್ಮ ಅಪ್ಪ ಆಗಲಿ ಕೂತ್ಕೊಂಡು ಏನೋ ಬಗೆಹರಿಸ್ಕೊಡ್ರಿ ಅಂತಲೂ ಹೇಳಿದ್ವಿ. ಆಯಪ್ಪ ಮುಂದಕ್ಕೆ ಬಂದ್ಬಿಟ್ಟು ಮಾತಾಡ್ತಾನೆ ಇಲ್ಲ, ಬೇರೆನ ಕಳಿಸಿ ಅವ್ರ ಅಳಿಯಂದ್ರು ಮತ್ತು ಬೇರೆ ಸಪಾಟಿ.
ಯಾರು ನಿಮ್ಮ ಚಿಕ್ಕಪ್ಪನಾ?
ಹಾಂ, ಚಿಕ್ಕಪ್ಪ ನಮಗೆ ಇಲ್ಲಿ ಇಂಟ್ರಿನೇ ಆಗ್ತಿಲ್ಲ, ಇಲ್ಲಿ ಯಾಕೆ ಏನು ಇಲ್ಲಿ ಏನು ಮಾಡಬೇಕು ಅಂತ ನಾವು ಅವ್ನ ಕೇಳೋಂಥ ಇದೇ ಬತ್ತಲ್ಲ.
ಹ್ಞೂ. ಮೂರನೇ ವ್ಯಕ್ತಿ ಬರ್ತಾ ಇದ್ದಾರಾ?
ನಾವು ಮೂರನೇಂತಲ್ಲ, ಒಬ್ಬೊಬ್ಬ ದಿನಕ್ಕೆ ಒಂದು 4 ಜನ ಬಂದಿದ್ದಾರೆ.
ಹ್ಞೂ
ದಿನಕ್ಕೆ ಒಬ್ಬೊಬ್ಬರು ನಾನು ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದೀನಿ, ನಾನು ಅಗ್ರಿಮೆಂಟ್ ಹಾಕ್ಸ್ಕೊಂತೀನಿ, ಒಬ್ಬರು ಇಬ್ಬರೆಲ್ಲ ಬಂದಿರೋದು 4 ಜನ. ನಾವು ಮಾಹಿತಿ ಅಂತ ಯಾರ ತಾಗ ಮಾತಾಡಬೇಕು?
ಹ್ಞೂ.
ಇವಾಗ ನಮ್ಮ ಚಿಕ್ಕಪ್ಪ ಆದರೂ ನಮ್ಮ ತಗ ಕ್ಲಿಯರೆನ್ಸ್ ಆದ್ರು ತೊಗೊಂಡು ಆಗಿಲ್ಲ ಅಂದರೆ ಒಂದು ಕೋರ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಹಿಂಗೆ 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 ಆಗಬೇಕು ಅಂತ ಮಾಹಿತಿ ಅವಾಗ ಇದು ಮಾಡ್ಕೊಂಬೋದಾಯ್ತು. ಇಲ್ಲಿ ಮಾಹಿತಿನೇ ಇಲ್ಲ. ದಿನಕ್ಕೆ ಒಬ್ಬೊಬ್ಬರು ಬಂದ್ಬಿಟ್ಟು ನಾವು ಬೋರ್ ಹಾಕಿಸ್ಮೇಲೆ ಇಷ್ಟು ವರ್ಷದಿಂದ ಅವರು ಈ ತಾಪತ್ರನೇ ಇದು ಮಾಡ್ತಿರಲಿಲ್ಲ. ಅಲ್ಲಿ ಮನೆ ತಾ ನೋಡಿ ಕ್ಯಾಮ್ರಾ ಹಾಕಿ ಎಲ್ಲ ದೊಡ್ಡ ಸಮಸ್ಯೆ ಮಾಡ್ತಾರೆ. ಹೆಣ್ಮಕ್ಳುಗಳು ಬಂದು ಮಾತಾಡ್ತಾರೆ. ನಾವು ಏನಾನ ಸಮಸ್ಯೆ ಮಾಡ್ಕೊಂಡ್ರೆ ಹೆಣ್ಮಕ್ಳುಗಳನ್ನ ಏನಾನ ಅಂದ್ಬಿಟ್ರು ಅಂತ ಇದು ಮಾಡ್ತಾರೆ. ಅವ್ರು ಹೆಣ್ಮಕ್ಳ ಮೇಲೆ ಈ ಹೆಣ್ಮಕ್ಳು ಮಾಡೋದಕ್ಕೆ ಬೇರೆ ಹೆಣ್ಮಕ್ಳುಗಳು ಮಾತಾಡ್ಸೋಕ್ಕೂ ನಮಗೆ ಬೇಜಾರಾಗ್ತೈತೆ. ಯಾಕಂದರೆ ಏನಾನ ಒಂದು ಮಾತು ನಾವು ಏನೋ ಅಪ್ಪಿ ತಪ್ಪಿ ನಮಗೆ ಬಾಯಿ ತಪ್ಪಿ ಹೋದ್ರೂ ಹೆಂಗಪ್ಪ ಅನ್ನೋಂಥ ಮೂಮೆಂಟಿಗೆ ತಂದಿಕ್ಕಿದ್ದಾರೆ.
ಹೌದು.
ಅವೆಲ್ಲ ಇವತ್ತೇ ಆಗಲಿ ನಾವೇ ಆಗಲಿ ನಿಮಗೆ ಆಗಲಿ ಯಾರಿಗೇ ಆಗಲಿ ಆ ತೊಂದರೆ ಆಗುರ್ದು. ಹೆಣ್ಮಕ್ಳನ್ನ ಬಿಟ್ಟು ಸಮಸ್ಯೆ ಆಗೈತೆ ಅಂತ ಹೇಳ್ಬಿಟ್ಟು ಯಾರನ್ನೇ ಮಾತಾಡ್ಸ್ಬೇಕು ಅಂದರೆ ಧೈರ್ಯ ಇರಬೇಕು. ಆ ಧೈರ್ಯನ ನಮಗೆ ಹುಡುಗರಾಗಿರೋದ್ರಿಂದ ಲೇಡೀಸ್ ಮಾಡ್ಸೋದಕ್ಕೆ ಇಂಥ ಭಯ ಬೀಳಬೇಕು. ಆ ಇದಕ್ಕೋಸ್ಕರ ಇದು ಮಾಡ್ತಿದ್ದಾರೆ. ಅದು ನನ್ನ ತಮ್ಮ ಆಗಿ ಅವ್ರ ತಂಗಿ ಅವರೇ ನನ್ನ ಕಟ್ಕೊಂತೀಯ ಅಂತ ಕೇಳ್ದ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾರೆ ನನ್ನ ತಮ್ಮನ ಮೇಲೆ.
ನಿಮ್ಮ ಮೇಲೆ? ಹ್ಞೂ.
ಅದನ್ನು ಯಾರನ್ನ ಮನ್ಸಿನಿಂದ ತಂಗಿನ ಮೇಲೆ ಆ ಥರ ಭಾವನೆ ಬಂದ್ರೂ ನಾವು ಕಂಪ್ಲೇಂಟ್ ಕೊಡ್ಬೇಕಾಗಿರೋದನ್ನ ಅವ್ರು ಕೊಟ್ಟವ್ರು.
ಬರಲ್ಲ.
ಯಾಕಂತ ಇಲ್ಲಿ ಸಮಸ್ಯೆ ಒಳಗೆ ಇಲ್ಲಿಗೆ ಎಂಟ್ರಿ ಆಗ್ತಾಯಿಲ್ಲ.
ಅಕ್ಕ ತಂಗಿರ ಮೇಲೇ.
ಅಕ್ಕ ಮತ್ತು ಅಣ್ಣ ಬೇರೆ ಅವರು.
ಹ್ಞೂ.
ಅದರಿಂದಾಗಿ ಇಲ್ಲಿ ಜಮೀನ್ ಬಗ್ಗೆ ಬಂದು ಮಾತಾಡಬೇಕು. ಚಿಕ್ಕಪ್ಪ ಆಗಿ ಹಿಂಗೆ ಹಿಂಗೆ ಯಾರಿಗೆ ಕೊಟ್ಟಿರೋ ಅಷ್ಟೇ ಆಗಲಿ ಮಾಹಿತಿ ಅವ್ರು ಬಂದು ಕೊಡಬೇಕು. ಚಿಕ್ಕಪ್ಪ ಅದನ್ನು ಇಲ್ಲಿ ಮಾತಾಡಬೇಕು, ನಮಗೆ ಕ್ಲಿಯರ್ ಆನ್ಸರು ಕೊಡಬೇಕು.
ಹೌದು ಹೌದು ಹೌದು.
ಗಲಾಟೆನೇ ಇಲ್ಲ, 4 ಜನ ಕೂತ್ಕೊಂಡು ಅಲ್ಲೇ ಕ್ಲಿಯರ್ ಆಗೋಗಿರೋದು. ಇಲ್ಲಿ ದಿನಕ್ಕೆ ಒಬ್ಬೊಬ್ಬರು ಬಂದು ನಾವು ಹಿಂಗೆ ಇದು ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದೀವಿ, ನಾವು ಇದು ಮಾಡ್ತಾ ಇದೀವಿ ಅಂತ ಇದು ಮಾಡ್ತಿದ್ದಾರೆ. ಅದು ತಾಪತ್ರೆ ಆಗಬಾರ್ದು ಮುಂದೆ, ಇವಾಗೇ ತಾಪತ್ರೆ ಆಗೋದು ಮುಂದೆ ತಾಪತ್ರೆ ಆಗಬಾರ್ದು ಅಂತ ನಾವು ಮಾಹಿತಿ ಎಲ್ಲರೂ.
ಇಲ್ಲಿ ನಿಮ್ಮ ಅವರ ಚಿಕ್ಕಪ್ಪನ ಮಕ್ಕಳು ಯಾರಾದರೂ ಬಂದಿದ್ದಾರಾ?
ಚಿಕ್ಕಪ್ಪ ಮಗಳು ಡೈಲಿ ಬರ್ತಾರೆ, ನಾವು ಅಲ್ಲಿ ಕೆಲಸ ಇವಾಗ ಯಾರೂ ಬಂದಿಲ್ಲ ಅಲ್ಲಿ.
ಇವಾಗ ಯಾರು ಬಂದಿದ್ದಾರೆ? ಅವ್ರ ಪರವಾಗಿ ಯಾರು ಬಂದಿಲ್ವಾ?
ಇಲ್ಲ, ಅವ್ರ ಪರವಾಗಿ ಯಾರೂ ಬಂದಿಲ್ಲ. ಇವ್ರು ಯಾರು ಸಂಘಟನೆ ಮಾತ್ರ ಬಂದಿರೋದು. ಅವರು ಮುಂದೆ ನಿಂತ್ಕೊಂಡು ಏನು ಎತ್ತ ಅಂತ ಬಗೆಹರಿಸ್ಕೊಬೇಕು.
ಹೌದು.
ಇವರು ಅವ್ರನ್ನ ಯಾರ ಒಪ್ಪಿಸ್ಬಿಟ್ಟಿದ್ದೀವಿ, ನಮ್ಗೆ ಒಪ್ಪಿಸ್ಬಿಟ್ಟಿದ್ದೀವಿ, ಅವ್ರು ಬೇರೆ ದೌರ್ಜನ್ಯ ಮಾಡ್ತಾರೆ ಕೆಲವರು ಅವ್ರ ಜೊತೆಗೆ ಬಂದಿರೋರು. ನಾವು ಹೇಳಿದ್ರೆ ನಂಬ್ತಾ ಇಲ್ಲ.
ಹೌದಾ?
ಯಾಕೆ ಗೊತ್ತಾ, ನಮ್ಮನ್ನ ಮೂಲೆ ಗುಂಪಾಗಿ ಆ ಥರ ಮಾಡಿ ಬಾಕ್ರನ್ ಥರ ಮಾಡಬೇಕು ಅಂತ ನಾವು ಇನ್ನೆಲ್ಲೇ ಹೋದ್ರೂ ಯಾರ ತಾಗೂ ಮಾತಾಡಬಾರ್ದು, ಆ ಥರ ಸಿಚುವೇಶನ್ ತರಬಾರ್ದು ಯಾವುದೇ ವ್ಯಕ್ತಿಗಾಗಲಿ. ಇದನ್ನ ನೀನೇ ಆಗಲಿ ಯಾರೇ ಆಗಲಿ, ನನಗಾಗೈತೆ ಅಂತ ಇನ್ನೊಬ್ಬಂಗೆ ಆಗಬಾರ್ದು.
ಹೌದು ಹೌದು.
ಯಾಕಂದರೆ ಇದು ಜನಪ್ರಭುತ್ವ, ಎಲ್ಲೇ ಓಡಾಡೋಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಎಲ್ಲೇ ಕಮಿಟಿಯವ್ರು ಬಂದರೂ ಅಷ್ಟೇ, ಯಾರನ್ನು ಮಾತಾಡ್ಸೋಂಥ ಕೆಪಾಸಿಟಿ ಎಲ್ಲರಿಗೂ ಇರಬೇಕು ಸಾಮಾನ್ಯ ಜನಗಳಿಗೆ. ಹಂಗಂತ ಹೇಳ್ಬಿಟ್ಟು ಈ ಥರ ಎಲ್ಲ ತೊಂದರೆ ಕೊಡಬಾರ್ದು. ನಮಗೆ ತೊಂದರೆ ಆಗೈತೆ ಅಂತ ಇನ್ನೊಂದು ಇದೇ ತೊಂದರೆ ಬೇರೆಯವ್ರಿಗೆ ಆಗಬಾರ್ದು ಅಂತ ನಾವು ಇದು ಮಾಡ್ತಾ ಇರೋದು.
ಹೌದು.
ನಮ್ಮಲ್ಲಿ ಏನಾನ ಮಾತಲ್ಲಿ ಏನಾನ ತಪ್ಪಿದರೆ ನೀವು ನಮ್ಮ ಕೈ ದಯವಿಟ್ಟು ನಾವು ನಿಮ್ಗೆ ಅವಕಾಶ ನಮಗೆ ಕೊಡಬೇಕು. ಈ.
30 ವರ್ಷ ಆಯ್ತು ನಾವು ಮದುವೆ ಆಗಿ ಜೊತೇಲಿ ಇದ್ವಿ. ಜೊತೆಲೇ ಇದ್ದರೆ ಅವರು ಇದು ಉನ್ನತಿ ಅದು ಹೊಂದ್ಕೊಂಡು ಹೋಗ್ತಾ ಇರಲಿಲ್ಲ. ಸುಮ್ಮನೆ ಜಗಳ ಮಾಡೋದು ಹಿಂಗೆ ಮಾಡ್ತಾರೆ. ನಾವು ಬೇರೆ ಹೋದ್ವಿ. ಬೇರೆ ಹೋದ್ಮೇಕೆ ಇವರು ಜಮೀನು ನಮಗೆ ಬೇರೆ ಹೋದ್ಮೇಲೆ ಎಲ್ಲರೂ ಇವ್ರು ನ್ಯಾಯ ಪಂಚಾಯತಿ ಎಲ್ಲ ಮಾಡಿದ್ರು. ಅವ್ರು ಏನು ಕೊಟ್ಟರೆ ಅದನ್ನ ನಾವು ತೊಗೊಂಡಿದ್ದೀವಿ ಅಷ್ಟೇ. ಅವ್ರ ವಿರುದ್ಧ ನಾವೇನು ಹೋಗಿಲ್ಲ. ಅವರೇ ನಮಗೆ ಭಾಗ ಮಾಡಿಕೊಟ್ರು. ಅದನ್ನು ಮಾತ್ರ ನಾವು ಮಾಡ್ಕೊಂಡು ಹೋಗ್ತಾ ಇಷ್ಟು ವರ್ಷಗಳಿಂದ. ಇಷ್ಟು ವರ್ಷ ಮಾಡ್ಕೊಂಡು ಹೋಗ್ತಿದ್ರೆ ಅಂದರೆ ಲಲಿತಮ್ಮ ಇದ್ದಾರಲ್ಲ ನಮ್ಮ ಅಕ್ಕವರು, ಅವ್ರು ಯಾವಾಗೂ ದಿನ ಜಗಳನೇ. ಒಂದು ದಿವಸ ನೆಮ್ಮದಿಯಾಗಿ ನಾವು ಬೇರೆ ಹೋದಾಗ 30 ವರ್ಷದಿಂದ ಜಗಳನೇ ಮಾಡ್ತಾನೆ ಇದ್ದಾರೆ. ಒಂದು ದಿವಸ ನೆಮ್ಮದಿಯಾಗಿ ಇಡಕ್ಕೆ ಬಿಟ್ಟ. ಒಂದೊಂದು ಹುಲ್ಲು ಹಾಕಿದ್ರು ಜಗಳ ಮಾಡ್ತಾರೆ, ಒಂದು ಕಲ್ಲು ಹಾಕೋದು ಬೇಕು ಅಂತ ನೋಡ್ರಿ. ಆ ಬದಿನಲ್ಲಿ ಎಲ್ಲ ಕಲ್ಲು ಹುಲ್ಲು ಹಾಕಿದ್ದಾರೆ. ನಾವು ಹಂಗಸ್ ಹೋದರೆ ಆ ಬದಿನಾಗ ಹೋಗಂಗಿಲ್ಲ, ಹತ್ರ ಆ ಪಕ್ಕದಲ್ಲಿ ಹೋದರೆ ಅದ್ರ ನಮ್ಮಲ್ದಾಗ ಬರೋದು. ಇಂಥ ಜಗಳನೇ ಮಾಡ್ತಾರೆ ದಿನವೇ ಜಗಳ. ಎಷ್ಟು ವರ್ಷ ಅಂತ ನಮ್ಗೆ ಅಷ್ಟೇ ನೋವು ಬಾಧೆ ಕೊಟ್ಟವ್ರೆ. ತಿರ್ಗಿ ಅವ್ರ ಮಕ್ಕಳು ಅಷ್ಟೇ, ನಾವು ಏನನ್ನ ಕೇಳಕ್ಕೆ ಹೋದರೆ ನಮ್ಮ ಮ್ಯಾಗೆ ಜಗಳಕ್ಕೆ ಬರ್ತಾರೆ. ಏನು ಗುರಾಯಿಸೋದು, ಮಖ ನೋಡೋದು, ತಿರುಗಿ ಹೊಡ್ಯಕ್ಕೆ ಬರೋದು. ಮೊನ್ನೆಲ್ಲ ಹೊಡ್ಯಕ್ಕೆ ಬಂದಿದ್ದಾರೆ, ಒಂದು 15 ದಿವಸಕ್ಕೆ ಮುಂಚೆ ಹೊಡ್ಯಕ್ಕೆ ಬಂದಿದ್ದಾರೆ. ಅವ್ರ ಅಣ್ಣ ಬಂದು ಕರ್ಕೊಂಡೋಗಿದ್ದಾರೆ. ಈ ಥರ ನಮಗೆ ತುಂಬ ತೊಂದರೆ ಕೊಡ್ತಾರೆ. ಎಷ್ಟು ದಿವಸ ಅಂತ ಹಿಂಸೆ ತಡ್ಕೊಳೋದಕ್ಕಾಗುತ್ತೆ? ಹೆಣ್ಮಕ್ಳು ಅವ್ರು ನಮ್ಮನೆಗೆ ಒಬ್ಬರು ಹೋದ್ರೆ 4 ಜನ ಮಾತಾಡ್ತಾರೆ. ನಾವೇನಂತ ಆನ್ಸರ್ ಕೊಡೋ, ಒಬ್ರು ಏನು ಮಾತಾಡ್ತಾರೆ ಅವರು? ಪಾಪ ಅವ್ರು ಮಾತಾಡೋದಕ್ಕೆ ಬರಲ್ಲ. ಅವ್ರ ಮಾತುಗಳಿಗೆ ಸುಮ್ಮನೆ ಆಗೋತಾರೆ, ಸೈಲೆಂಟ್ ಆಗೋಗ್ಬಿಡ್ತಾರೆ. ಇಷ್ಟು ಜನ ಯಾವ ಥರ ಬಂದರೆ, 5 ಜನ ಬಂದರೆ ಹೆಂಗೆ ಥರ ಮಾತಾಡ್ತಾರೆ ಅವರಾದ್ರೂ? ಇಷ್ಟು ಚಿತ್ರಹಿಂಸೆ ಕೊಡ್ತಾರೆ. ಯಾವ ಹೆಣ್ಮಕ್ಳಿಗೆ ಈ ಥರ ಮಾಡ್ತಾರೆ? ಅವ್ರ ಮನೇಲಿ ಒಂದು ಹೆಣ್ಮಗು ಇದ್ರೆ ಇಷ್ಟು ಹಿಂಸೆ ಕೊಡ್ತಾರಾ ಅನ್ನೋದಕ್ಕೊಂದು ಎಲ್ಲತ್ತೆ ಅವರೊಳಗೆ. ನಮ್ಮ ಸಂಬಂಧಿಕರು ನಮ್ಮದು ಅನ್ನೋದು ಏನೈತೆ ಹೇಳ್ರಿ ಅವರಲ್ಲಿ? ಏನು ಇಲ್ದರೆ ಬಾಯಿಗೆ ಬಂದಂಗೆ ಮಾತಾಡೋದು. ಇಂಥ ಮಾತು ಅಂದಿಲ್ಲ ನಂಗಿಲ್ಲ ಪ್ರಪಂಚ. ಆ ಥರ ಮಾತುಗಳೆಲ್ಲ ನಮ್ಗೆ ಅಂದಿದ್ದಾರೆ. ಎಷ್ಟಂತ ಸಹಿಸೋಕ್ಕಾಗುತ್ತೆ ಇಷ್ಟು ವರ್ಷ? ಅಷ್ಟೇ ನೋವು ಬಾಧೆ ಕೊಟ್ಟು, ಅಷ್ಟೇ ನೋವು ಬಾಧೆಯಿಂದ ಸತ್ರ ಇಲ್ಲೇ ಸಾಯಬೇಕು, ಬದುಕ್ರೆ ಇಲ್ಲೇ ಸಾಯಬೇಕು. ನಾಲ್ಕು ಸಂದರ್ಭದಲ್ಲಿ ನಮ್ಮ ಎಷ್ಟು ಅವಮಾನಗಳು, ಎಷ್ಟು ಮಾತಂದ್ರೂ ನಾವು ಸಹಿಸ್ಕೊಂಡು ಜೀವನ ಮಾಡ್ಕೊಂಡು ಹಿಂಗೆ ಬಂದಿದ್ದೀವಿ ನಾವು. ಇಷ್ಟು ವರ್ಷ ಹಿಂಸೆ ಕೊಡ್ತಾ ಇದ್ದಾರೆ. ಇವಾಗ ನಾವು ಅವ್ರಿಗೆ ಅವ್ರ ತೊಂದರೆನೂ ಕೊಡ್ತಾ ಇಲ್ಲ, ನಾವು ಅವ್ರು ನಾವು ತಗೊತಾನೂ ಇಲ್ಲ. ನಾವು ಏನು ನಮಗೆ ಭಾಗವಾದಲ್ಲಿ ನಮ್ಗೆ ಬೇರೆ ಏನು ಕೊಡು, ಬೇರೆ ಹೋದಾಗ ಏನು ಜಮೀನು ಕೊಟ್ಟರು ಅದನ್ನ ನಾವು ತಗೊಂಡಿದ್ದೀವಿ. ಅದನ್ನ ತಗೊಂಡು ಅದನ್ನ ನಮಗೆ ಬಿಡ್ತಾ ಇಲ್ಲ. ಇಷ್ಟು ಜಗಳ ಮಾಡ್ತಾರೆ, ಇಷ್ಟು ಹಿಂಸೆ ಕೊಡ್ತಾವ್ರೆ. ಏನು ಟೇಷನ್ನು ಪೊಲೀಸ್ ಸ್ಟೇಷನ್ನು ಏನು ನಮಗೇನು ಇದ್ದಿಲ್ಲ ಯಾವಾಗಲೂ. ನಾವು ಸಾಲ ಸಾಲ ಮಾಡಿಬಿಟ್ಟು ಬಡ್ಡಿಗಳು ಕಟ್ತಾ ಕಂಡೋರ್ಗೆ ಬಡ್ಡಿ ಕಟ್ಟು ನಾವು ಇವರಿಂದ ಹಿಂಸೆ ತಡೆಯೋಕ್ಕಾಗ್ದರೇ ಇದು ನಾವು ಪರಿಹರಿಸ್ಕೊಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಹಾಂ, ಇದು ಮಾಡ್ತಾ ಇದ್ದೀವಿ. ಇದು ಮಾಡೋದಕ್ಕೆ ನಮ್ಗೆ ಇಷ್ಟು ಹಿಂಸೆ ಕೊಡ್ತಾವೆ. ನಾವು ಇಷ್ಟು ಚಿತ್ರಹಿಂಸೆ ಯಾರಾದರೂ ಕೊಡ್ತಾರೆ? ಯಾವರೆಲ್ಲ ಈ ಥರ ಕೊಡ್ತಾರೆ ಚಿತ್ರಹಿಂಸೆ? ಇಲ್ಲಾಂದ್ರೆ ಅವ್ರಿಗೆ ಮೋಸ ಮಾಡಿ ನಾನು ತಗೊಂಡಿದ್ದೀವಿ. ಏನಾದರೂ ಮೋಸ ಮಾಡಿ ತಗೊಂಡಿದ್ರೆ ನಮ್ಗೆ ಬೇಕಾದ್ರೆ ಏನು ಬೇಕು ಅವ್ರು ಮಾಡ್ಬೋದು. ಇಷ್ಟು ತೊಂದರೆ ಯಾರು ಕೊಡೋದಿಲ್ಲ ನಮ್ಗೆ ಯಾರೋದು. ಏನು ಸಂಬಂಧ ಏನಿಲ್ಲ ದೇವ್ರಕ. ಹನುಮಂತ ಏನ ಕುತ್ಕೊಂಡು ಮಾತಾಡಿ ಹಿಂಗೆ ಮಾಡ್ಕೊಂಡು ಬಗೆಹರ್ಸ್ಕೊಂಬೋದಾಯ್ತು. ಇಲ್ಲಿ ತನಕ ಹೋಗಂತ ಅವಶ್ಯಕತೆ ಇರಲಿಲ್ಲ. ಮಾತೆತ್ರ ಏನು 5 ಜನ ಮಾತಾಡ್ರೆ ಒಬ್ರು ಏನಂತ ಆನ್ಸರ್ ಕೊಡ್ತಾರೆ? ಏನಂತ ಆನ್ಸರ್ ಕೊಡೋದಕ್ಕೆ ಆಗಲ್ಲ. ಅವರು ಸುಮ್ಮನೆ ಆಗ್ಬಿಡ್ತಾರೆ. ಹಿಂಗೆ 30 ವರ್ಷನ ದೌರ್ಜನ್ಯ ಮಾಡ್ಕೊಂಡು ಬಂದು ನಮ್ಮ ಮೇಲೆ. ಇಲ್ಲಿ ನಾವೇನೋ ಮಾಡಿದ್ದೀರಂತ ಬೇಕಾದ್ರೆ ನಮ್ಗೆ ಹೇಳಿ, ನಮ್ಮಂತ ಹೋಗಿ ಕಂಪ್ಲೇಂಟೇ ಕೊಡಲಿ ಬೇಕಾದ್ರೆ ಅವ್ರು ಏತನ ಮಾಡಲಿ.
ಸ್ಟೇಷನ್ ಮನೆ ಅಂತ ಇಷ್ಟು ದಿವಸ ತಿರುಗಿಸಿ ತಿರುಗಿಸಿ ಈ ಥರ ಮಾಡಿದ್ದಾರೆ. ನಮಗೇನಾದರೂ ಏನು ಮೋಸ ಮಾಡಿದ್ದೀವಿ ಅಂತ ಅವ್ರು ತೋರಿಸ್ಬೋತಾನೆ ನಮಗೆ. ಇವಾಗ ನಮಗೆ ಸರ್ವೆ ಮಾಡಿದ್ರು, ಸರ್ವೆ ಮಾಡಿದ್ದು ನಾವು ಏನು ಬಂದಿತ್ತು ಅದನ್ನು ಮಾಡ್ಕೊತೇವೆ, ಅದನ್ನು ಮಾಡ್ಕೊಳೋಕ್ಕೆ ಬಿಡ್ತಾಯಿಲ್ಲ. ಒಂದು ತಿಂಗಳಿಂದ ಈ ಥರ ಮಾಡ್ತಾಯಿದ್ದಾರೆ. ಬರೋದು ಹೋಗೋದು, ಬಂದೋ ನಾಳುಗಳು ವಾಪಸ್ ಕಳಿಸೋದು, ಈ ಥರ ನಮ್ಗೆ ನಷ್ಟ ಮಾಡ್ತಾಯಿದ್ದಾರೆ ಎಲ್ಲನೂ. ಎಷ್ಟು 5-6 ಸಾರಿ ಉಳಿಸಿದ್ದೀವಿ ಭೂಮಿನ ನಾವು, ಎಷ್ಟು ಸಾರಿ ಬೆಲೆನೇ ಇಕ್ಕಿಲ್ಲ ನಾವು, ಈ ಥರ ಬಿಟ್ಕೊಂಡಿದ್ದೀವಿಲ್ಲ ನಾನು. ತಪ್ಪು ಮಾತಾಡಿದರೆ ಬೇಕಾದ್ರೆ ನಮಗೇನಾದರೂ ನಾವು ಬೇಕಾದ್ರೆ ಕ್ಷಮೆ ಕೇಳ್ತೀವಿ. ಆ ಥರ ನಾವೇನು ಅನ್ಯಾಯ ಮಾಡಿಲ್ಲ, ಮೋಸ ಮಾಡಿಲ್ಲ, ಏನೋ ನಾವೇನು ಎಷ್ಟಾಗೂ ತಗೊಂಡಿಲ್ಲ. ಎಲ್ಲಿ ಬೇಕಾದ್ರೆ ಹೋಗ್ಲಿ, ಕೇಳ್ಕೊಳ್ಳಿ ಮಾಡ್ಕೊಳ್ಳಿ. ಇಷ್ಟು ವರ್ಷ ಆಗಲಿ ನಮ್ಗೆ ಎಷ್ಟು ಹಿಂಸೆ ಕೊಟ್ಟವ್ರಂತ ಅವ್ರಿಗೆ ಗೊತ್ತು. ಕೇಳ್ರಿ, ಅಮ್ಮವ್ರ ಅಮ್ಮರಿದ್ದಾರೆ, ಅವ್ರ ಅಮ್ಮವ್ರನ್ನೇ ಕೇಳ್ರಿ ಎಷ್ಟು ನಮ್ಗೆ ಹಿಂಸೆ ಕೊಟ್ಟಿದ್ದಾರಂತ. ದಿನವಾಯಿ ಮಾತಾಡೋದು, ದಿನವಾಯಿ ಹುಲ್ಲು ಹುಲ್ಲು ಕಡ್ಡಿಗೆ ಜಗಳ ಮಾಡೋದು, ಆ ಥರ ನಮ್ಗೆ ಹಿಂಸೆ ಕೊಟ್ಟಾರ. ಅಷ್ಟು ನೋವು ಬಾಧೆ ಅನುಭವಿಸಿದ್ದೀವಿ ನಾವಂತೂ. ಈ ಚಿತ್ರಹಿಂಸೆ ನಾವು ತಡೆಯೋದಕ್ಕೆ ಆತಲ್ಲ, ಆ ಥರ ನಮ್ಗೆ ನೋವು ಬದುಕು ಇವಾಗ ಆ ಕಾರಣಕ್ಕೂ ಬಿಡ್ತಾ ಇಲ್ಲ, ಈ ಥರ ತೊಂದರೆ ಕೊಡ್ತಾವ್ರೆ. ನಾವು ಸಂಘಟನೆ ಮೂಲಕ ಹೋಗಿ ನಾವು ಇವಾಗ ನಮ್ಮ ನ್ಯಾಯ ಕೊಡಿಸಿ ಅಂತ ಪೊಲೀಸ್ ಸ್ಟೇಷನಾಗ ಹೋಗಿ ಎಲ್ಲ ನಿಮ್ಗೆ ಕೇಳ್ಕೊಂಡು ನಾವು ಈ ಥರ ಮಾಡ್ತಾಯಿದ್ದೀವಿ. ಇದಕ್ಕೆ ಅವ್ರ ಕೃತಜ್ಞತೆ ಹೇಳಿ ನಾವು ಈ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ ನಾವು.